ಗಂಗಾಧರ ನಮೋ. ಶಿವಾಯ ನಮಃ. ಬನ್ನೆ ಬಸವ ನಮೋ. ವಿಶ್ವರಾಧ್ಯ ನಮೋ. ಗಂಗಾಧರ ನಮೋ. ವಿಶ್ವರಾಧ್ಯ ನಮೋ. ಗಂಗಾಧರ ನಮೋ. ಬನ್ನೆ ಬಸವ ನಮೋ. ಅಡವಿ ತಾತ ನಮೋ. ಶಿವಾಯ ನಮಃ. ವಿಶ್ವರಾಧ್ಯ ನಮೋ. ಗಂಗಾಧರ ನಮೋ. ಶಿವಾಯ ನಮೋ. ಶಿವಾಯ ನಮೋ. ವಿಶ್ವರಾಧ್ಯ ನಮೋ. ಶಿವಾಯ ನಮೋ. ಬನ್ನೆ ಬಸವ ನಮೋ. ಅಡತಾತ ನಮೋ. ಶಿವಾಯ ನಮೋ. ಗಂಗಾಧರ ನಮೋ. ಬನ್ನೆ ಬಸವ ನಮೋ. ಅಡವಿ ತಾತ ನಮೋ. ಶಾಂಭವಿ ನಮೋ. ಶರಣ ಬಸವ ನಮೋ. ಶಿವಾಯ ನಮೋ. ಹರಾಯ ನಮೋ. ಗಂಗಾಧರ ನಮೋ. ಬನ್ನೆ ಬಸವ ನಮೋ. ಶಿವಾಯ ನಮೋ. ಅಡವಿ ತಾತ ನಮೋ. ಗಂಗಾಧರ ನಮೋ. ಬನ್ನೆ ಬಸವ ನಮೋ. ಅಡವಿ ತಾತ ನಮೋ. ರಾಮಚೋಟೇಶ ನಮೋ. ಬಸಮ್ಮಾಯಿ ನಮೋ ವಿಶ್ವರಾಧ್ಯ ನಮೋ ಗಂಗಾಧರ ನಮೋ ಶಿವಾಯ ನಮೋ ಹರಾಯ ನಮೋ ವಿಶ್ವರಾಧ್ಯ ನಮೋ ಗಂಗಾಧರ ನಮೋ ಅಡವೆ ತಾತ ನಮೋ ವಿಶ್ವರಾಧ್ಯ ನಮೋ ಗಂಗಾಧರ ನಮೋ ಶಿವಾಯ ನಮೋ ವಿಶ್ವನಾಥ ನಮೋ ಗಂಗಾಧರ ನಮೋ ಶಿವಾಯ ನಮೋ ಬನ್ನೇ ಬಸವ ನಮೋ ಅಡವೆ ತಾತ ನಮೋ ಶಿವಾಯ ನಮೋ. ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ, ಗುರುದೇವ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ಅಂಬಾ ಭವಾನಿ ಮಾತಾ ಕಿ, ಬ್ರಹ್ಮಹಿಮ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ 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 ಮಹಾದೇವ. ಎಲ್ಲರೂ ಕೂಡಲೇ ಕೂಡ್ರಿ, ಎಲ್ಲರೂ ಕೂಡ್ರಿ. ಶ್ರೀ ಗುರುಭ್ಯೋ ನಮಃ. ಗೌಹಾರ ಕ್ಷೇತ್ರ ಜನ್ಮಾಯ ಕಾಶಿ ಪಾಂಡಿತ್ಯ ಪಾರಂಗತಾಯ ಬನ್ನೇ ಬಸವೇಶ್ವರ ಸೇವಿತಾಯ ಶ್ರೀ ವಿಶ್ವಾರಾಧ್ಯಾಯ ಮಂಗಲಂ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಶ್ರೀ ಸದ್ಗುರುವಿನ ಚರಣಾರವಿಂದಗಳಲ್ಲಿ ಕ್ಷೇತ್ರದ ಒಡೆಯನಾಗಿರುವ ನಿರ್ಭಯದ ಮೂರ್ತಿ ಘನಪಂಡಿತ ವಿಶ್ವಜ್ಯೋತಿ ವಿಶ್ವಾರಾಧ್ಯ ಮಹಾತ್ಮರ ಜಗನ್ಮಾತಾ ಬಗಳಾಮುಖಿ ತಾಯಿಯವರ ಮಹಾಮಾತೆಯಾಗಿರುವಂತಹ ಬಸವಮ್ಮ ತಾಯಿಯವರ ಪವಿತ್ರವಾಗಿರುವ ಶ್ರೀಚರಣಗಳಲ್ಲಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ.
ಈ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರದ ಒಡೆಯರು ಶ್ರೀಮದ್ ಜಗದ್ಗುರು ಬನ್ನಿ ಬಸವೇಶ್ವರರ ಅಡವಿ ತಾತನವರ ರಾಚೋಟಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಜಗದಂಬೆಯಾಗಿರುವಂತಹ ರಾಜರಾಜೇಶ್ವರಿ ಬಗಳಾಮುಖಿ ತಾಯಿಯ ಶ್ರೀ ಗುರು ವಿಶ್ವಜ್ಯೋತಿ ವಿಶ್ವಾರಾಧ್ಯ ಮಹಾತ್ಮರ ಮಹಾಮಾತ ಬಸವಾಂಬೆ ತಾಯಿಯವರ ವರಪುತ್ರರಾಗಿ ದಾಸೋಹ ಬ್ರಹ್ಮರಾಗಿ ದಾಸೋಹ ರತ್ನರಾಗಿ ಕನ್ನಡ ನಾಡಿನೊಳಗ ನಡೆದಾಡುವ ಮಾತನಾಡುವ ಮಹಾದೇವರಾಗಿರುವ ಪರಮ ಪೂಜ್ಯರು ಶಟಸ್ಥಲ ಬ್ರಹ್ಮಿಗಳು ದಾಸೋಹ ಬ್ರಹ್ಮರು ದಾಸೋಹ ರತ್ನರಾಗಿರುವ ಪೂಜ್ಯ ಅಪ್ಪಾಜಿಯವರ ಪವಿತ್ರವಾಗಿರುವ ಶ್ರೀಚರಣಗಳಲ್ಲಿ ನಮನಗಳನ್ನು ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರವಾಗಿ ನಮನಗಳನ್ನು ಸಮರ್ಪಣೆ ಮಾಡಿ ಈ ಪವಿತ್ರವಾಗಿರುವಂತಹ ರವಿವಾರ ಅಂದ್ರೆ ಹೊಸ್ತಲ ಹುಣ್ಣಿಮೆಯ ಪ್ರಾತಃ ಕಾಲದಲ್ಲಿ ಆಗಮಿಸಿರ್ತಕ್ಕಂಥ ಯಾವತ್ತು ವಿಶ್ವಜ್ಯೋತಿ ವಿಶ್ವಾರಾಧ್ಯ ಗಂಗಾಧರ ಅಪ್ಪಂಗಳವರ ಎಲ್ಲಾ ಭಕ್ತ ಸಂಕುಲವೇ ಅಬ್ಬೆ ತುಮಕೂರು ಸುಕ್ಷೇತ್ರದ ಎಲ್ಲಾ ಗುರು ಹಿರಿಯರನ್ನ ಮೊದಲುಗೊಂಡು ಈ ಪವಿತ್ರವಾಗಿರುವ ಇಂದಿನ ಶ್ರೀಮಠದ ಪರಮ ಭಕ್ತಾದಿಗಳು ತಮ್ಮ ಮಗಳ ವಿವಾಹ ಸಮಾರಂಭದ ನಿಮಿತ್ತವಾಗಿ ಸದ್ಗುರುವಿನ ಸೇವೆಯನ್ನ ಮಾಡಬೇಕು, ಸದ್ಗುರುಗಳ ಆಶೀರ್ವಾದವನ್ನ ಪಡಿಬೇಕು, ಸದ್ಗುರುಗಳಿಗೆ ಸಕ್ಕರೆ ತುಲಾಭಾರವನ್ನ ನಾಣ್ಯದ ತುಲಾಭಾರದ ಜೊತೆಗೆ ಗುರುವಿನ ಸೇವೆಯನ್ನ ಮಾಡುವುದರಲ್ಲಿ ಒಬ್ಬರಾಗಿರುವ ನಮ್ಮ ಗುರುಮುಟ್ಕಲ್ಲಿನ ಶ್ರೀಮತಿ ಶಿವಾನಂದಮ್ಮ ಶ್ರೀನಿವಾಸ ರೆಡ್ಡಿ ಬಂಗಾರಕೋಡ್ ಸಾಕಿರಿ ಸೆಗ್ಲಾಸ್ಪಲ್ಲಿ ಗುರುಮಠಕಲ್ ಇವರ ಎಲ್ಲ ಕುಟುಂಬ ಸಮೇತರಾಗಿ ಆಗಮಿಸಿದ್ದಾರೆ. ಅವರಿಗೂ ನಿಮ್ಮೆಲ್ಲರಿಗೂ ಭಕ್ತಿಯ ಶರಣುಗಳನ್ನು ಸಮರ್ಪಣೆ ಮಾಡಿ ಈ ಪವಿತ್ರವಾಗಿರುವಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಮ್ಮ ನಿಮ್ಮೆಲ್ಲರ ಒಂದು ಸುಕೃತ ಪುಣ್ಯ ಅದ.
ತರ್ಸ ಫೋನಿನ
ಅದಕ್ಕೆ ಮಹಾತ್ಮರಂತಾರೆ, ಹಲವು ಮಾತೆಯನ್ನು ಗುರುವೇ ನೀನುಲಿದ ಪಾದವನ್ನಿಟ್ಟ ನಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಎನ್ನುವ ಹಾಗ ಈ ಪವಿತ್ರವಾಗಿರುವಂತಹ ಶ್ರೀ ಕ್ಷೇತ್ರದಲ್ಲಿ ದಿನಾಲು ಲೀಲೆಗಳು ನಡೀತವೆ.
ಫೋನ್ ಕೊಡಂತ, ಫೋನ್ ಕೊಡಂತ. ನೀದ
ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಶಿವಪೂಜೆದ ಜೊತೆಗೆ ಕರ್ಪೂರಗದ್ದಿಗೆ ಅಭಿಷೇಕದ ಜೊತೆಗೆ ನಂತರ ಮಹಾದಾಸೋಹ ಕಾರ್ಯಕ್ರಮ ನಡೀತದೆ.
ಫೋನ್ ಇಲ್ಲ.
ಅನ್ನ ಅದ, ಜ್ಞಾನ ಅದ, ಅನುಭವ ಅದ. ಇಂಥ ತ್ರಿವಿಧ ದಾಸೋಹದ ಒಡೆಯರು ಯಾರು ಅಂತ ಕೇಳಿದಾಗ ಶಟಸ್ಥಲ ಬ್ರಹ್ಮಿಗಳಾಗಿರುವ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಇನ್ನು ಮಠದ ಪರಮ ಭಕ್ತರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸಣ್ಣನವರು ಯಾವಾಗಲೂ ಶ್ರೀಮಠದಲ್ಲಿ ಸೇವೆಯನ್ನ ಮಾಡ್ತಾರೆ.
ಫೋಟೋ ಆಯ್ತು, ಫೋಟೋ.
ಗುರು ಕೊಟ್ಟಿದ್ದು ಗುರುವಿಗೆ ಮುಟ್ಟಿಸೋದು ಯಾವುದು ದೊಡ್ಡದೇ ಅನ್ನ ಅನ್ನುವಂತಹ ಭಾವ ಅವರಿಗದ. ಅಂತ ಗುರು ಸಿಕ್ಕದ್ದು ನಮಗೆ ಬಹಳ ಲಾಭದ. ಅಂತ ಗುರುವಿಗೆ ನಾವು ಏನ್ ಸೇವೆ ಮಾಡಿದ್ರು ಕೂಡ ಕಡಿಮೆ ಅನ್ನುವಂಥ ಭಾವದೊಳಗ ಯಾರ್ಯಾರೋ ಮನೆಯನ್ನ ಕಟ್ಟಿಸಿ ತುಲಾಭಾರವನ್ನ ಮಾಡಿದ್ದಾರೆ, ಮಕ್ಕಳ ಜವಳ ಕಾರ್ಯಕ್ರಮಕ್ಕೆ ತುಲಾಭಾರವನ್ನ ಮಾಡಿದ್ದಾರೆ.
ಅದ್ರ ಬರಲ್ಲ.
ಇನ್ನು ವಿಶೇಷವಾಗಿ ಮಗಳ ಲಗ್ನಕ್ಕೂ ತುಲಾಭಾರ ಮಾಡಿದವರು ಬಹಳ ಮಂದಿ ಇದ್ದಾರೆ. ಆದ್ರ ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಗಂಡ್ಮಕ್ಳು ಲಗ್ನದೊಳಗ ತುಲಾಭಾರ ಮಾಡೋರು ಬಹಳ ಮಂದಿ ನೋಡಿವಿ ನಾವು. ಆದ್ರೆ ಹೆಣ್ಮಕ್ಳು ತುಲಾಭಾರ ಲಗ್ನದೊಳಗೆ ತುಲಾಭಾರ ಮಾಡಿದವರು ಯಾರಂದ್ರೆ ಶ್ರೀನಿವಾಸ ರೆಡ್ಡಿ ಅವರಿಗೆ ಜೋರಾಗಿ ಚಪ್ಪಾಳೆ ನಾವೆಲ್ಲ ತಟ್ರಿ.
ಅಂದ್ರ ಹೆಣ್ಣು ಬ್ಯಾರೆ ಅಲ್ಲ, ಗಂಡು ಬ್ಯಾರೆ ಅಲ್ಲ, ಎರಡು ಗುರುವಿನ ಕೃಪೆ ಅನ್ನುವಂತ ಭಾವ ಅವ್ರದದ. ಅವ್ರ ಮನೆತನಕ್ಕೂ ಯಾವಾಗಲೂ ಕೂಡ ಗುರುವಿನ ಆಶೀರ್ವಾದ ಇರ್ತದ. ಸಕಾಲಕ್ಕೂ ಸದ್ಗುರುಗಳನ್ನು ವಿಷಿದ್ದಾರೆ ಅಂತಂದ್ರೆ ಬಹಳ ಪುಣ್ಯ ಅದ. ವಿಶ್ವಾರಾಧ್ಯ ಮಹಾತ್ಮರನ್ನು ನಾವು ನೋಡಿಲ್ಲ, ನೀವು ನೋಡಿಲ್ಲ. ಬಸಮ್ಮವನ್ನು ನಾವು ನೋಡಿಲ್ಲ, ನೀವು ನೋಡಿಲ್ಲ. ಮಹಾತಾಯಿಗಿರುವಂತ ಬಗಳಾಮುಖಿ ಬಯಲೊಳಗ ಬಯಲು ನಿರ್ಬಯಲಾಗಿರ್ತಕ್ಕಂಥ ಮಹಾಮಾತೆ ಜಗನ್ಮಾತೆಯನ್ನು ನಾವು ಯಾರೂ ನೋಡಿಲ್ಲ. ಅದಕ್ಕೆ ಮಹಾತ್ಮರ ಮಾತನ್ನು ಹೇಳ್ತಾರ, ದೇಹದ ಮರ್ಮವ ಎಲ್ಲವ ಬಲ್ಲೆ ಭಾವ ಶುದ್ಧವಾಗಿ ಕೇಳುವ ತಂಗಿ ಎನ್ನುವ ಹಾಗ. ಇಲ್ಲಿ ಈ ಮಾತಿನ ಅರ್ಥ ಏನು ಅಂತ ಕೇಳಿಕೊಂಡಾಗ ದೇಹವೇ ದೇಗುಲ ಅದ. ಅದಕ್ಕೆ ಬಸವಣ್ಣವರು ಅಂತಾರ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವ ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶರವೇ ವನ್ನ ಕಳಸವಯ್ಯ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎನ್ನುವ ಹಾಗ. ಈ ಮಠ ಹೆಂಗದಂತ ಕೇಳಿಕೊಂಡಾಗ ವಿಚಾರ, ಇದು ಹೊರಗಿನ ಮಠ ಅಲ್ಲ, ಒಳಗ ಶುದ್ಧ ಮಾಡುವಂತ ಮಹಾಮಠ ಯಾವುದಂದ್ರೆ ಅಬ್ಬೆ ತುಮಕೂರು ಘನಪಂಡಿತ ವಿಶ್ವಾರಾಧ್ಯ ಮಹಾತ್ಮರ ಮಹಾಮಠ ಅದ. ಎಲ್ಲಾ ಜಗತ್ತಿನೊಳಗೆ ಮಹಾತ್ಮರು ಬಹಳ ಮಂದಿ ಆಗಿ ಹೋಗ್ಯಾರ. ಅವ್ರು ಸಣ್ಣವರದಾರ, ನಮ್ಮ ಮುತ್ತರು ದೊಡ್ಡವರು ಅನ್ನುವಂತ ಭಾವ ಅಲ್ಲ. ನಮ್ಮ ಮುತ್ತೆ ಯಾಕೆ ದೊಡ್ಡವರಾಗ್ಯಾರ ಅಂತ ಕೇಳಿಕೊಂಡಾಗ ಹೊರಗಿನ ಪ್ರಪಂಚಕ್ಕೆ ಅವರು ವ್ಯಾಮೋಹಿತರಾಗಿಲ್ಲ, ಹೊರಗಿನ ಪ್ರಪಂಚವನ್ನು ನೋಡಿಲ್ಲ. ಒಂದು ಹೊಲ, ಒಂದು ಮನೆ, ಒಂದು ಮನೆ, ಸಾಕಷ್ಟು ಮಂದಿ ಶಿಷ್ಯ ಪರಂಪರೆ ಇತ್ತು. ಬಂಗಾರ ತೋಪ ಕಟ್ಟಿ ಹಿರೇಮಠ ಇತ್ತು, ಏನು ಬೇಕಾದ್ದೆಲ್ಲ ಇತ್ತು. ಅರವತ್ನಾಲ್ಕು ಶಾಸ್ತ್ರಗಳನ್ನ ಕರಗತ ಮಾಡಿಕೊಂಡು ಅಭ್ಯಾಸವನ್ನು ಮಾಡುತ್ತಿತ್ತು. ಮೈಸೂರು ಮಹಾರಾಜರ ಅರಮನೆಯೊಳಗ ಬರೇ ಶ್ರೀ ಅನ್ನುವಂತ ಅಕ್ಷರದ ಮ್ಯಾಗ ಮೂರು ತಿಂಗಳುಗಳ ಕಾಲ ಪ್ರವಚನ ಮಾಡಿದ್ದನು ಗೊತ್ತು. ರಾಜಾದಿ ರಾಜ ಅನ್ನುವಂತಹ ಬಿರುದನ್ನು ತೆಗೆದುಕೊಂಡು ಬಂದಿದ್ದನು ಇತ್ತು. ಅವ್ರ ಕೈಯೊಳಗೆ ವಿಶ್ವಾರಾಧ್ಯರ ಕೈಯೊಳಗ ಬಂಗಾರ ಕಡೆಯನ್ನು ಹಾಕಿದ್ದನು ಗೊತ್ತು. ಬಂಗಾರವನ್ನು ನೋಡಿದ್ದಾರೆ, ಹೊಲವನ್ನು ನೋಡಿದ್ದಾರೆ, ಬಗಲಾಗ ಹೆಂಡತಿ ಬಸಮ್ಮನವರು ಇದ್ದಾರೆ, ಎಲ್ಲವೂ ಅದ, ವಿದ್ಯೆನೂ ಅದ, ಏನ್ರಿ ಜ್ಞಾನನೂ ಅದ, ರೊಕ್ಕನೂ ಅದ, ಎಲ್ಲಾ ರೀತಿಯೊಳಗನು ಕೂಡ ಸಂಪತ್ತು ಇದ್ರೂ ಕೂಡ ಯಾವುದೂ ನನ್ನದಲ್ಲ ಅಂತ ಒತ್ತು ಹೋದವರು ಯಾರಂದ್ರ ಘನಪಂಡಿತ ವಿಶ್ವಾರಾಧ್ಯ ಮಹಾತ್ಮರು ಅನ್ನುವಂತ ಮಾತ. ಬಯಲಿಗೈ ನಿರ್ಬಲ ಕಲಿಯುಗದ ಕಲಿಗಂಡ ನಾನೇ ಅನ್ನುವಂತ ಮಾತು ಬರ್ಬೇಕಾದ್ರೆ ಸಾಮಾನ್ಯವಾಗಿ ತಾಕತ್ತಿದ್ರೆ ಬರ್ತದ. ಅಂತಹ ತಾಕತ್ತನ್ನು ಹೊಂದಿರತಕ್ಕಂಥ ಮಹಾತ್ಮರ ಅವರು ಯಾವಾಗ ಅವರ ಧ್ಯಾನವನ್ನು ಮಾಡಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಮೂವತ್ತು ನಲವತ್ತು ವರ್ಷಗಳ ಪರಿ ಪರ್ಯಂತರವಾಗಿ ಅವ್ಯಾಹತವಾಗಿ ನಾ ಯಾರು ಅಂತ ಕೇಳಿಕೊಂಡಾಗ ನಾನು ಮಾಡಿದಾಗ ಒಬ್ಬ ಸ್ವಾಮಿ ಅಲ್ಲ, ನೀವ್ ಹೆಂಗ ಭಕ್ತರಲ್ಲಿ ನಾನು ಒಬ್ಬ ಭಕ್ತ ಅನ್ನುವಂಥ ಭಾವ ಯಾರು ಅಂದ್ರೆ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳು ಅನ್ನುವಂಥ ಮಾತನ್ನ ಯಾವಾಗಲೂ ಮುಕ್ತರಿದ್ದಾರೆ. ಅಮ್ಮ ಇದ್ದಾಳೆ, ಆಯಿ ಮತ್ತು ಮುತ್ತು ಇಬ್ರು ಜೀವಂತವಾಗಿದ್ದಾರೆ. ಅವರು ಗತಿಗೆ ಅಲ್ಲ, ಅದು ಎಂತ ಗತಿಗೆ ಅಂದ್ರ ಎದ್ದು ಬಂದು ವರವನ್ನು ಕೊಡುವಂತ ಗತಿಗೆ ಅದ. ಅಂತ ಸಾಕ್ಷಾತ್ ಆ ಗತಿಗೆ ಇವತ್ತು ಸುಕ್ಷೇತ್ರ ಅಂತ ಮಾಡಿದ್ದಾರೆ. ಕನ್ನಡ ನಾಡು ಬರ್ತದೆ, ಮಹಾರಾಷ್ಟ್ರ ಬರ್ತದ, ಎಲ್ಲಾ ನಾನಾ ಕಡೆಗಳಿಂದ ಬಹಳ ಮಂದಿ ಬರ್ತಾರೆ. ನನ್ನ ಮಠ ಏನಾಗ್ಬೇಕಂತ ಕೇಳಿಕೊಂಡಾಗ ಮುತ್ತರಿಗೆ ಏನ್ ಕಡಿಮೆ ಅದ, ಮುತ್ತರಿಗೆ ಏನ್ ಕಡಿಮೆ ಅದ, ಯಾಕ ಒಂದೊಂದು ಊರಿಗೆ ನಾಲ್ಕು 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 ಊರಿಗೆ ಹೋಗ್ತಾರ ಒಂದ್ ದಿವ್ಸಕ್ಕೆ ಅಂತಂದ್ರ ರೊಕ್ಕಕ್ಕಾಗಿ ಅಲ್ಲ, ಬಂಗಾರಕ್ಕಾಗಿ ಅಲ್ಲ. ಯಾಕೆ ಹೋತಾರಂದ್ರ ಒಂದು ಮಾತಂದ್ರ ಮುತ್ತಿಯವರು ಬಸಯ್ಯಣ್ಣ ಯಾಕೆ ಅಡ್ಡಾಡಕತ್ತೀನಿ ಅಂತಂದ್ರ ನಾನು ಒಂದು ಊರಿಗೆ ಹೋದ್ರೆ ನನಗೇನು ಸಿಗುತ್ತಂದ್ರ ಒಂದು ನೂರು ಮಂದಿ ನನ್ನ ಮಠಕ್ಕೆ ಬರ್ತಾರೆ, ಅದೇ ದೊಡ್ಡ ಕೆಲಸ ಅನ್ನುವಂತ ಭಾವ.
ಹಣ ಅದ, ಇಲ್ಲಿ ಧನ ಅದ, ಎಲ್ಲಾ ರೀತಿಯೊಳಗೂ ಕೂಡ ಮುತ್ತರು ಜನಾಕರ್ಷಣೆ. ಎಲ್ಲಿ ನಮ್ಮಪ್ಪರು ಹೋತಾರ ನೂರಾರು ಮಂದಿ, ಸಾವಿರಾರು ಮಂದಿ ಒಂದು ತೇರು ಒಂದೇ ಕಡೆ ನಿಂತಿರ್ತದ. ಅಂತ ಮಹಾತ್ಮರ ಜೊತೆಗೆ ನಾವು ಅದೀವಂದ್ರ ಪುಣ್ಯದ. ಅಂತ ಒಂದು ಮಹಾತ್ಮರ ತುಲಾಭಾರ ಕಾರ್ಯಕ್ರಮವನ್ನ ಮೊನ್ನೆ ತಾನೇ ಆರನೇ ತಾರೀಕಿನ ದಿವಸನ ಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ಅವ್ರದ್ದಾಗ್ಯದ. ಅಪ್ಪವರಿಗೆ ಆಶೀರ್ವಾದ ಮಾಡಕ್ ಹೋಗ್ಬೇಕಾಗಿ ದೂರದ ಸೊಲ್ಲಾಪುರಕ್ಕ ಅವತ್ತು ಲಗ್ನಕ್ಕೂ ಹೋಗಿರೋದ್ರಿಂದ ಅದಕ್ಕ ನಮ್ಮ ಶ್ರೀನಿವಾಸ ದಂಪತಿಗಳು ಮಗ ಮಗಳು ಮತ್ತು ಹಳಿಯ ಇಬ್ಬರು ಕುಳ್ಕೊಂಡು ಬಂದು ಗುರುವಿನ ತುಲಾಭಾರ ಮಾಡ್ಬೇಕನ್ನುವಂತ ಭಾವ ಅವ್ರದ. ಯಾವಾಗಲೂ ಅವ್ರ ಮನೆತನ ಗುರುವಿನ ಆಶೀರ್ವಾದ ಇರಲಿ ಅನ್ನುವಂಥದ್ದನ್ನ ಇದು ಯಾರ ಹರಕೆ ಅಂತಂದ್ರ ಅವರ ಧರ್ಮಪತ್ನಿಯರಾಗಿರ್ತಕ್ಕಂಥ ನಮ್ಮ ಶಿವಾನಂದನವರು. ಯಾವಾಗಲೂ ಆ ಎಮ್ಮನ ಭಾವನೆ ಏನು ಅಂತಂದ್ರ ಫಲಸಕ್ರಿ ಎಕ್ಕಡೆ ನೋಡಿದ್ರು ಸಿಹಿ ಅದ, ಹೌದಲ್ರಿ? ಬಾಯಿ ಕಡ್ದ ಮುಂದೆ ಕಡದ್ರು ಸಿಹಿ ಅದ, ಹಿಂದೆ ಕಡದ್ರು ಸಿಹಿ ಅದ, ಬಡ ಬಲ ಕಡದ್ರು ಸಿಹಿ ಅದ, ಎಡ ಕಡದ್ರು ಸಿಹಿ ಅದ. ಯಾವಾಗ ನಮ್ಮಪ್ಪವರು ಬಂದಿರತಕ್ಕಂಥ ಭಕ್ತರಿಗೆ ಕಷ್ಟವನ್ನು ದೂರ ಮಾಡುವಂತ ಒಂದು ಶಕ್ತಿ ಅವ್ರ ಅಮೃತ ಹಸ್ತೊಳಗದ. ಸಕ್ಕರೆಯನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರ. ಅದಕ್ಕೆ ನಾ ಸಕ್ಕರೆ ತುಲಾಭಾರವನ್ನು ಮಾಡ್ಬೇಕನ್ನುವಂತ ಭಾವ ಆ ಎಮ್ಮಂದು. ಆತ ಇಬ್ಬರು ಗಂಡ ಹೆಂಡತಿ ಕೂಡಿ ಏನ್ ಮಾಡ್ಯಾರ ಅಂತಂದ್ರ ನಾ ಸಕ್ಕರೆ ಮಾಡ್ತೇನೆ, ಆಗ ರೊಕ್ಕದನ್ನ ಎರಡು ಕೂಡಿ ಮಾಡೋಣ ಅನ್ನುವಂತ ಮಾತು ಇಬ್ಬರು ದಂಪತಿಗಳು ಕೂಡ್ಕೊಂಡು ನೋಡ್ರಿ, ಛಲಬೇಕು ಶರಣಂಗೆ ಪರಧನವನ್ನು ಒಲ್ಲೆನೆಂಬ ಪರಸತಿಯನ್ನು ಒಲ್ಲೆನೆಂಬ ಅನ್ನುವಂತ ಭಾವ. ಗಂಡ ಹೆಂಡರು ಒಂದಾದರೆ ನಂದಾದೀಪ ಬಲ್ಲ ಎನ್ನುವ ಹಾಗ ಅವರಿಬ್ಬರು ಮನಸ್ಸು ಒಂದೇ ಅದ. ಆ ಇಬ್ಬರು ಮನಸ್ಸು ಗುರುವಿನ ಆಶೀರ್ವಾದ ಇರಲಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳುವುದರ ಮುಖಾಂತರವಾಗಿ ನೂತನ ವಧುವರರು ಅವರ ತಂದೆ ತಾಯಿ ಮುಂದುಗಡೆ ಬಂದು ನೋಡ್ರಿ, ಪಾದ ಪೂಜೆ ಇಲ್ಲ ಏನೂ ಇಲ್ಲ, ಯಾಕೆ ಮಾಡಂಗಿಲ್ಲ? ನಿಮ್ಗೆಲ್ಲ ಪ್ರತಿ ಸಲ ಹೇಳ್ತೀವಿ ನಾವು, ಯಾಕೆ ಮುತ್ತರು ಪಾದ ಪೂಜೆ ಮಾಡ್ಕೊಳಂಗಿಲ್ಲ, ಶಾಲನ್ನ ಹಾಕೊಳಂಗಿಲ್ಲ, ಮಾಲೆನ ಹಾಕೊಳಂಗಿಲ್ಲ ಅಂತಂದ್ರ ಯಾರು ಎಲ್ಲಾರ್ದಲ್ಲಿ ಮಾಡ್ಬೇಕಂತ ಎಲ್ಲ ಕೆಲಸಗಳು ನಮ್ಮ ಮಠದಾಗ ಇನ್ನೂ ಜೀವಂತವಾಗ್ಯದ ಮುತ್ಯ ಅನ್ನುವಂತ ಭಾವ ಎಲ್ಲಂದ್ರೆ ಗಂಗಾಧರ ಶಿವಾಚಾರ್ಯಪ್ಪಗಳವರು. ಮುತ್ತ ಯಾವ ರೂಪದಾಗ ಬಂದರೆ ಏನು ಗೊತ್ತಿಲ್ಲ, ಅದಕ್ಕೆ ಜೀವಂತವಾಗಿರ್ತಕ್ಕಂಥ ನಮ್ಮ ಅಪ್ಪದಾನ ಅವ್ರಿಗೆ ನಮಗೂ ಆಶೀರ್ವಾದ ನಿಮಗೂ ಆಶೀರ್ವಾದವನ್ನು ಕೊಡ್ತಾನೆ. ಅವ್ರ ಗತಿಯಲ್ಲಿ ಬಿದ್ದು ಎಲ್ಲರೂ ಅನಂತವಾಗಿರ್ತಕ್ಕಂಥ ಸೌಖ್ಯವನ್ನು ಪಡೆಯೋಣ ಅನ್ನುವಂಥ ಮಾತನ್ನ ಹೇಳುವುದರ ಮುಖಾಂತರವಾಗಿ ಈಗ ನಮ್ಮದು ನಿಮ್ಮದು ಪುಣ್ಯದ ಏನ ತುಲಾಭಾರ ಮಾಡ್ಲಿಕ್ಕೆಲ್ಲ ಮಾಡೋದು ನೋಡಿ ಅಂತ ಕೊಡ್ಬೇಕಂತ ಅಂತ ಒಂದು ಕಾರ್ಯಕ್ರಮ ಇಲ್ಲಿ ನಡೀತದ. ನೀವೆಲ್ಲರೂ ಇದ್ದೀರಿ. ಆ ತುಲಾಭಾರ ಕಾರ್ಯಕ್ರಮವನ್ನ ನಮ್ಮ ಗುರುಮಠಕಲ್ಲಿನ ಎಲ್ಲ ನೂತನ ವಧುವರರು ಮತ್ತು ಅವರ ತಂದೆ ತಾಯಿ ಬಂದು ಗುರುವಿನ ಸೇವೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ಅವರಲ್ಲಿ ಸೂಚನೆ ಮಾಡ್ತಾ ಇದ್ದೇವೆ. ಘನಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ, ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ.
ಜೈ ಜೈ.
ಬರ್ರಿ ಈ ಕಡೆ.
ಫೋಟೋ.
ಶಿವಾಯ ನಮೋ
ಶಿವಾಯ ನಮಃ.
ಶಿವಾಯ ನಮೋ
ನೀವು ಆಡ್ಕೊಳ್ಳಿ, ಇದು ಆಡ್ಕೊಳ್ಳಿ, ಇದು ಆಡ್ಕೊಳ್ಳಿ.
ಹರಾಯ ನಮೋ ಶಿವಾಯ ನಮೋ ವಿಶ್ವರಾಧ್ಯ ನಮೋ, ಗಂಗಾಧರ ನಮೋ, ಶಿವಾಯ ನಮೋ, ವಿಶ್ವರಾಧ್ಯ ನಮೋ, ಗಂಗಾಧರ ನಮೋ, ವಿಶ್ವರಾಧ್ಯ ನಮೋ, ಶಿವಾಯ ನಮೋ, ಶಾಂಭವೇ ನಮೋ, ವನ್ನೇ ಬಸವ ನಮೋ, ಅಡವೆ ತಾತ ನಮೋ. ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ವಿಶ್ವಾರಾಧ್ಯ ಮಹಾರಾಜ ಕಿ, ವನ್ನೇ ಬಸವೇಶ್ವರ ಮಹಾರಾಜ ಕಿ. ಮುಂದೆ ತುಲಾಭಾರ ಸೇವೆಯನ್ನು ಮಾಡಿರ್ತಕ್ಕಂಥ ಭಕ್ತ ಸಮ್ಮುಖ ಸದ್ಗುರುವಿನ ಆಶೀರ್ವಾದ, ನೂತನ ವಧುವರರು ಮತ್ತು ನಮ್ಮ ಶ್ರೀನಿವಾಸ ದಂಪತಿಗಳು ಆಶೀರ್ವಾದ ಮಾಡಿ. ಆ ಕಡೆ ಬನ್ನಿ. ಆ ಕಡೆ ನೀವು ಈ ಕಡೆ ಬರ್ರಿ, ಮದುಮಗ ಆ ಕಡೆ ಬರ್ರಿ. ದಡಕ್ಕೆ ಬರ್ತೇನೆ ನೀನು ಈ ಕಡೆ. ಹಾ, ಹಾ, ಹೌದಾ? ಸದ್ಗುರು ಗಣಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ, ಗುರುದೇವ ಗುರುನಾಥ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ಸದ್ಗುರು ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ಮಹಾತ್ಮ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ಸದ್ಗುರು ಗಣಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಹರ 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 ಮಹಾದೇವ. ಓಂ ಜಾತವೇದಸೇ ಸುನಮಃ ಸೋಮವರಾದಿಯತೋ ದದಾತಿ ವೇದಾಃ ಸನವರ್ಷಮತಿ ದುರ್ಗಾಂ ವಿಶ್ವಾನಾವೇವ ಸಿಂಧಂ ಧೃತಾದಾಮಿದಾಮಕ್ರಮೀಣ ತಪಸಾಮಕರಂಜನೋ ವೈರೋಚನಂ ಕರ್ಮಲಿಪ್ತಾಂ ಗಂಗಾಂ ದೇವಿತ್ವಂ ಶರಣಂ ಅಹಂ ಪ್ರಪದ್ಯೆ. ಸುತರತಸೇ ನಮಃ. ಅಗ್ನಿತ್ವಂ ಪಾಲಯಾಮವ್ಯೋ ಅಸ್ಮಾನ್ ಸ್ವಸ್ತಿಭಿರತೇಃ. ಓಂ ಶ್ರೀ ಗುರುಭ್ಯೋ ನಮೋ ನಮಃ. ನಿಂದ ಈ ಕಡೆ, ಇಲ್ಲಿ ಬಾ, ಇಲ್ಲಿ ಬಾ, ಈ ಕಡೆ ನೀವೇ ಬಾ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ ಗಣಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ, ಮಹಾತ್ಮ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ. ಹರ ಹರ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹರ ಹರ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರಿ ಪರಂಗೆ ಸ್ಮರಾಮಿ. ಸುಮಂತ ಸಾವಧಾನಂ ಸುಲಗ್ನ ಸಾವಧಾನಂ ಪಾರ್ವತಿ ಪರಮೇಶ್ವರ ಸಾವಧಾನಂ. ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶುಭಮಸ್ತು, ಮಂಗಲಮಸ್ತು, ದೀರ್ಘಮಾಯುಃ. ಓಂ ವೇದಾಹಮೇದಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ರಸಸಪಾದೆ ಸರ್ವಾಣಿ ರೂಪಾಣಿ ಧೀರಾಃ ನಾನಾನಿ ಕೃತ್ವಾ ಅಭಿವದಂತಾತ ರಾಜಾಃ ಪುರಸ್ತಾತ ಮುದಾಶಹಾತ ಶಕ್ರಲುಪ್ತಂ ತತ್ರ ಯಜ್ಞೇನ ಯಜ್ಞಮೇಜಂತು ದೇವಾಃ ಸರ್ವಾಣಿ ಕೃತಮಾನ್ಯಾಸಂ ದೇಹನಾಗ ಮಹಿಮಾನಃ ಸ್ವತಂತ್ರಪೂರ್ವೇ ಸಾಧ್ಯಾಸಂತು ದೇವಾಃ. ಹರಃ ವಾಂ ಯೋ ವೇದಾಂ ಬ್ರಹ್ಮಣೋ ವೇದಾಮೃತಾಮೃತಾಗ್ರಹೇ ತಸ್ಮೈ ಬ್ರಹ್ಮಾಯ ಬ್ರಹ್ಮಾಚಾರ್ಯತೆ ಪ್ರಜಾಂತರೋ. ಆಯುರಾರೋಗ್ಯಮಸ್ತು, ಶುಭಮಸ್ತು, ಮಂಗಲಮಸ್ತು, ದೀರ್ಘಮಾಯುಃ ಸರ್ವೇ ಭವಂತು. ಆಯುಷ್ಯಮಸ್ತು, ಆರೋಗ್ಯಮಸ್ತು, ಶುಭಮಸ್ತು, ಮಂಗಲಮಸ್ತು, ದೀರ್ಘಮಾಯುಃ. ಸದ್ಗುರು ಗಣಪಂಡಿತ ವಿಶ್ವಾರಾಧ್ಯ ಮಹಾರಾಜ ಕಿ, ಗುರುದೇವ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ ಜಯ. ಮಂಗಲಂ, ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ. ಬನ್ನಿ. ಮಹಾತ್ಮ ಗಂಗಾಧರ ಶಿವಾಚಾರ್ಯ ಮಹಾರಾಜ ಕಿ, ಜಗನ್ಮಾತಾ ಶಾಂಭವಿ ಮಾತಾ ಕಿ ಜೈ. ಜಯ ಮಂಗಲಂ, ಜಯ ನಮಃ.